ಹಾಂ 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 ಹೋಗ್ಲಿ.
ಸಾಹಿತ್ಯ ಸದ್ದ ಬರ್ಯಾವ್ರಂದ್ರ ರೀ ಅಂದೇವಾಡಿ ಗೈಬಿಷ ಅಂತೇಳಿ ಸರ್ ಅವ್ರು ಒಬ್ಬರು ಬರೀತಾರೆ ಸರ್. ಈ ಸಾಹಿತ್ಯ ಮಾತಿಗೆ ನಾವು ತಿಳುವಳಿಕೆ ಪ್ರಕಾರ ಯಾರು ಎಲ್ಲಿ ಸಾಹಿತ್ಯ ಸಿಗಲ್ಲ ಸರ್.
ಹಾಂ
ಇವ್ರು ಅಂದರೆ ಓಲ್ಡ್ ಸಾಹಿತ್ಯನ ಸಂಗ್ರಹ ಮಾಡಿ ಹಾಡ್ತೀವಿ ನಾವು.
ಹಾಂ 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 ಹಾಂ
ಈಗ ಸದ್ದ ಸಾಹಿತ್ಯ ಬ ಎಲ್ಲಿ ಬೇಕಂದ್ರೆ ಅಂದೇವಾಡಿ ಗೈಬಿಷ ಸರ್ ಅಂತೇಳಿ ಒಬ್ಬರಂತೇಳಿ ಸಾಹಿತ್ಯ ಮಾಡಿ ಕೊಡ್ತಾರೆ.
ಬೇಕಂದ್ರ
ಹಾಂ ವರಕವಿ ಅವರು.
ವರ್ಕವೀರ್ ಗೈಬಿಷ ಅಂತೇಳಿ ಅವರೆಲ್ಲ ಥರ ಸಾಹಿತ್ಯ ಬರೀತಾರೆ.
ಹಾಂ
ಅವ್ರು ಅಂದೇವಾಡಿ ರೀ.
ಹಾಂ ಅನನ್ಯ ಕವಿ ಅಂದೇವಾಡಿ ಗೈಬು ಸಾಬ್ ಅಂತೇಳಿ.
ಹಾಂ, ಅವ್ರು ಅಷ್ಟೇ ರೀ. ಅವ್ರು ಬಿಟ್ರೆ ಮತ್ತೆ ಯಾರು ಸಾಹಿತ್ಯ ಬರಲ್ಲ ರೀ ಸರ್.
ಹಾಂ ಹಾಂ ಡೊಳ್ಳಿನ ಹಾಡಿನ ಜೊತೆಗೆ ಇವನು ಒಟ್ಟು ಬರುತ್ತೆ.
ಎಲ್ಲ
ಎಲ್ಲ ಸರ್ವ ಸಾಹಿತ್ಯ ಬರೀತಾರೆ ಸರ್ ಅವ್ರು.
ಎಲ್ಲಾನು ಬರಿತಾರ ಅವ್ರು.
ಹಾಂ
ಭಜನಾ ಯಾವ್ದು ಬೇಕಾದ್ ಕೇಳ್ರಿ ನೀವು, ಎಲ್ಲ
ಎಲ್ಲ ಇದ ಬೀಸಕ್.
ಹಾಂ ಹಾಂ.
ಬರೀತಾರ.
ನಮಸ್ಕಾರ ರೀ, ಕನ್ನಡ ಕುಲಕೋಟಿಗೆ ಕೋಟಿ ನಮಸ್ಕಾರ. ಇವತ್ತು ನಾವು ಬಿಜಾಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ Nidoni ಒಳಗದ್ರಿ, ನಮ್ಮೂರಾಗದೀವು. ಇವತ್ತು ಏನು ವಿಶೇಷ ಅಂದ್ರೆ ಇದು ಇಸ್ಲಾಂ ಧರ್ಮದಲ್ಲಿ ಕರಾಳ ದಿನ ಅಂತ ಕರಿತೀವಿ. ಕರಬಲದ ಒಂದು ಕಹಿ ಘಟನೆ ಮಾಡಿ ತೋರಿಸುವಂಥದ್ದು. ಯಾರು ಹಸನ್ ಮತ್ತೆ ಹುಸೇನು, ನಬಿ ಸಾಹೇಬರು ಮತ್ತೆ ಬೀಬಿ ಫಾತಿಮರ ಕಥೆಗಳನ್ನ ಅಂದಿನ ಕಾಲದಲ್ಲಿ ಏನ್ ನಡೀತು ಅನ್ನೋದು ಹಾಡಿನ ಮೂಲಕ ರಾಗಬದ್ಧವಾಗಿ ಅವುಗಳನ್ನ ಹೆಜ್ಜೆ ಆಡುವುದಂತೇಳಿ ನಮ್ಮ ಊರಾಗ ಭಾಳ ಹಳಿ ಕಾಲದೈತಿ. ಅದನ್ನ ಮತ್ತೆ ಮುಂದುವರ್ಸ್ಕೊಂಡು ಹೊರಟಾರು. ಅದಕ್ಕೆ ನೀವು ಯಾರಾದ್ರೂ ಬರೋರಿದ್ರ ಈ ಸಲ ಮೊಹರಮ್ಕ ನಿಮ್ಮ ಯಾವ್ದಾರ ಕಲಾ ತಂಡಿದ್ರ, ಹೆಜ್ಜೆ ಮೇಳಿದ್ರ, ರಿವಾಯತ್ ಪದ ಹಾಡೋರಿದ್ರ ಎಲ್ಲರೂ ಬರಬೇಕು ಅಂಥೇಳಿ ನಾವು ಈ ಕಮಿಟಿ ವತಿಯಿಂದ ನಾವು ಕೇಳ್ಕೊತೀವಿ. ಸರ್, ಇದನ್ನ ಎಷ್ಟು ವರ್ಷ ಆಯ್ತು ನೀವು ಇದನ್ನ ಮಾಡ್ಲಾತಿ ಕರ್ಬಲ್ ಹಾಡ?
ನಾವು ರೀ ನಮಗೆ ತಿಳಿಯಾಕಾಗಿ ಒಂದು ಎಂಟು ಎಂಟು ಹತ್ತು ವರ್ಷ ಆತು ನಾವು ಮಾಡ್ಲಕ್ಕ.
ಎಂಟು ಹತ್ತು ವರ್ಷ ನೀವು ಮಾಡಾಕ.
ವೈದ್ಯಿಂದ
ಪ್ರದೇಶಕದ ಆರ್ನೂರ ಎಂಬತ್ತರಲ್ಲಿ ನಡೆದಂಥ ಹಸನ್ ಹುಸೇನ್ ಅವರು ಧರ್ಮಕ್ಕಾಗಿ ಹೋರಾಟ ಮಾಡ್ಯಾರು. ಇನ್ನೊಬ್ಬರು ಇದ್ರು, ಆ ಹೆಸರನ್ನ ಇವತ್ತು ನಾನು ಹೇಳಲ್ಲ. ಅಂದ್ರೆ ಅವರಂತೆ ನಾವು ನಡಿಬೇಕು, ಇವರಿಗೆ ಒತ್ತಡ ಆಗ್ತಾ ಇದ್ರು ಹಸನ್ ಹುಸೇನ್ ಅವರಿಗೆ. ಇಲ್ಲ, ಇಸ್ಲಾಂ ಧರ್ಮದಲ್ಲಿ ಕುರಾನ್ ಹೇಗೆ ಹೇಳಿದ್ದೇವೆ ಹಾಗೆ ನಾವು ನಡೆಯೋರು ಅಂತೇಳಿ ಆ ಇಬ್ಬರಲ್ಲಿ ಧರ್ಮದ ಯುದ್ಧ ನಡೆದಾಗ ಇವರು ಮಕ್ಕಾ ಕಡೆ ಹೋಗ್ತಾ ಇರ್ತಾರೆ. ಬೇಡ ಅಲ್ಲಿ ಯುದ್ಧ ಮಾಡೋದಂತೇಳಿ ಕರಬಲ ಕಡೆ ಹೊರಟುತ್ತಾರೆ. ಆ ಟೈಮ್ದಲ್ಲಿ ಏನಾಗುತ್ತೆ, ಕರಬಲದಲ್ಲಿ ಒಂದು ದಿನ ಕರಾಳ ರಾತ್ರಿ ಆಗತ್ತೆ. ನೀವು ಎಲ್ಲ ಇದು ತೆಗಿತೀರಿ, ಏನು ಕುಣಿ ತೆಗಿ ಅಲಾಬ್ ಕುಣಿ ತೆಗಿತಿರಲ್ಲ, ಅದೇ ಕಂದಕ ಆಗಿ ಯುದ್ಧದ ಡಿ- ಡೇರೆ ಹಾಕಿರ್ತಾರ.
ಅಲಾಬ್ಕುನಿ
ಆ ಟೈಮ್ದಾಗ ನಮಾಜ್ ಮಾಡೋ ಟೈಮ್ದಲ್ಲಿ ಇವ್ರನ್ನ ಇದು ಮಾಡಿದಾಗ ಕರಾಳ ದಿನ ಅಂತೇಳಿ ಆಚರಣೆ ಮಾಡ್ತಾರೆ.
ಹತ್ತಿರ.
ಬೀಬಿ ಫಾತಿಮಾ ಅವ್ರ ಮಕ್ಳು ಹೆಂಗೆ ಎಷ್ಟು ಕಷ್ಟಪಟ್ರು, ಅವ್ರಿಗೆ ಊಟದಿಂದ ಹೆಂಗೆ ತೀರ್ಕೊಂಡ್ರು ಅನ್ನೋದು ಈ ಹಾಡಿನ ಮೂಲಕ ಎಲ್ಲ ತೋರಿಸ್ತಾರ. ಹಿಂಗಾಗಿ ಆ, ಈಗೇನ ನೀವು ಈಗ ಮತ್ತೆ ಹುಡುಗರ ಮೇಳ ಮಾಡ್ರಿ, ಎಷ್ಟ್ ಅದಾರ ಹುಡುಗರು ಇದ್ರಾಗ?
ಹ್ಞೂ ಮಾಡಿ ಇವು ಹತ್ತು ಹನ್ನೆರಡು ಅದಾವೆ.
ಹನ್ನೆರಡು ಹುಡುಗರು. ಎಷ್ಟು ದಿನದಿಂದ ತಾಲೀಮ್ ಮಾಡ್ಲಾತ್ರಿ?
ನಾವು ಒಂದು ಒಂದು ತಿಂಗಳು ಆತ ರೀ.
ತಿಂಗಳಾತ್ ಮಾಡ್ಲಾತ್ರಿ. ಅಂದ್ರೆ ಎಷ್ಟ್ ರಾತ್ರಿನ ಮಾಡ್ತೀರಿ ಇದನ್ನ?
ಹಾಂ, ರಾತ್ರಿ.
ಹಾ, ಅಂದ್ರೆ ಅವು ಸಾಲಿಗೆ ಇದನ್ನು ಆಗ್ಬಾರ್ದು, ಇದನ್ನು ಆಗ್ಬಾರ್ದು
ಹಾಂ, ರಾತ್ರಿ.
ಹಾಂ, ಅಲ್ಲಿ ಹೋಗ್ತಾರಲ್ಲ ದಿನ ಹೋಗಿ.
ಅಂತೇಳಿ. ಅಂದ್ರೆ ಎಟ್ಟ ಈಗ ಹಾಡ ಕುಣ್ಸಿರಿ ಅವ್ರಿಗೆ ಹೆಚ್ಚು ಮಾಡ?
ಒಂದು ಹತ್ತು ಹದಿನೈದು ಮ್ಯಾಲೆ ಕೊಡ್ತೀವಿ.
ಹದಿನೈದು ಹಾಡ ಇದು ಮಾಡ್ತಾರೆ, ಹೆಜ್ಜೆ ಆಡ್ತಾರೆ.
ಹ್ಞೂ ಹಾಂ ಆತ.
ಯಾವ್ದು ಇದಕ್ಕೆ ಹೆಸರು ಏನು ಇಟ್ರಿ ಹುಡುಗರಿಗೆ?
ಏನಿಲ್ಲ ರೀ, Nidoni ಹೆಜ್ಜೆ ಮ್ಯಾಲ ಅಂತ ಹೇಳಿ ಇಟ್ಟಿವಿ ನಾವು.
Nidoni
ಹಾ, Nidoni ಹೆಜ್ಜೆ ಮೇಳ ಸಣ್ಣ ಹುಡುಗರ್ದು ಅಂತೇಳಿ ಇಟ್ಟಿವು.
ಹಾಂ, ಹತ್ತು. ಹಾಂ ಹಾಂ ಹಾಂ, ಹೊಸ ತಯಾರು ಮಾಡಿ.
ಈಗ ಹೊಸ ತಯಾರು ಮಾಡಿ ಈ ಸಲ. ಮೊದಲೆಲ್ಲ ಇವ್ರು ಆಡ್ತಾ ಇದ್ರು,
ನಾವು
ಹಾಂ, ದೊಡ್ಡವ್ರು ಆಡ್ತಿದ್ವು ರೀ ಮೊದಲ ಈಗ.
ಹಾ, ದೊಡ್ಡವ್ರು ಆಡ್ತಿದ್ರು.
ಹ್ಞೂ ಹ್ಞೂ
ಮತ್ತೆ ನಬಿ, ಮತ್ತೆ ಆ, ಮತ್ತೆ ನಜೀರ,
ನಜೀರ
ನಜೀರ, ಹಾಂ.
ಮತ್ತೆ ರಾಜು, ಮತ್ತೆ ಜಮಾದಾರು ಇವರೆಲ್ಲ, ಮತ್ತೆ ನಮ್ಮ ಸಿದ್ದು ತೇರದಾಳ ಅವರು,
ಹ್ಞೂ ತೀರ್ದವ್ರು.
ಹ್ಞೂ
ಇವರೆಲ್ಲ ಮ್ಯಾಳ ಇತ್ತು. ಇನ್ನ ಬರೇ ದೊಡ್ಡವರ ಮಾಡೋದು ಬೇಡ ಅಂತೇಳಿ ಸಣ್ಣ ಹುಡುಗರನ್ನ ಒಂದು ಮಾಡಿ ಹಾ
ಇದನ್ನ ಹಾಂ, ಸಣ್ಣ ಹುಡುಗರಿಗೆ ಅವ್ರಿಗೆ ಹಿಂದಿನ ಅವ್ರಿಗೆ ಒಟ್ಟು ಪ್ರೋತ್ಸಾಹ ಆಗಲಿ, ಅವರು ಕಲೀಲಿ.
ಏ, ಫೋನ್ ಯಾರು ಕಟ್ ಮಾಡಿಲ್ಲ.
ಇಲ್ಲ, ಯಾರು
ಹೋಮಕನ್ ಕಂದ ಹಾಕಿದಂಗ ಒಂದು.
ಅಂತ ಮ್ಯಾಗ ಇದು ಬೆಳಿಬೇಕಾಗೈತಿ.
ಹಾಂ, ಬೆಳಿಬೇಕಾಗೈತಿ ಮುಂದೆ.
ಹಾ, ಯಾಕಂದ್ರ ಇದು ಕರ್ಬಲ ಹಾಡ ನಮ್ಮ ಹಳ್ಳಿ ಸಂಪ್ರದಾಯ.
ಹ್ಞೂ
ಅಂದ್ರ ಕರ್ಬಲ್ದಾಗ ಏನೇನಾತು ಮತ್ತು ಈ ನಬಿ ಸಾಹೇಬರು ಏನು ಮಾಡಿದ್ರು, ಅವ್ರ ಲೀಲೆಗಳನ್ನ ಹಾಡೋದು ಭಾಳ ಕಷ್ಟ.
ಹ್ಞೂ
ಯಾಕಂದ್ರ ಅವ್ರ ಸಾಹಿತ್ಯ ಹುಡುಕಾಡ್ಬೇಕು, ಅಲ್ಲಿ ತರಬೇಕು, ಎಷ್ಟು ಕಷ್ಟ ಆಗೈತ್ರಿ ನಿಮ್ಗೆ? ನಿಮ್ಗೆ ಹಾಡ ಎಲ್ಲಿ ಸಿಕ್ಕುರಿ?
ಕಷ್ಟ ಅದೇ. ಅವೇನು ದೂರ ದುನಿಯಾ ಐತೆ, ಅದಕ್ಕೆ ನೋಡಬಾರ್ದು.
ಹಾ ಹಾ
ಅದು ಹೊಸ ಸಾಹಿತ್ಯನೇ ಯಾರು ಬರಲ್ಲ ಸರ್ ಈಗ.
ಹಾ ಯಾರು ಯಾಕಂದ್ರ
ಈಗ ಏನು ಹಳೆ ಸಾಹಿತ್ಯ ಆಡ್ತೀವಿ ಒಟ್ಟ ರೀ,
ಹಾ
ಹೊಸ ಸಾಹಿತ್ಯ ಬಾಯ ಬರ್ಲ್ಯಾಕ ಯಾರಿಗಿಲ್ಲ.
ಈಗ ಹೊಸ ಸಾಹಿತ್ಯ ಸಾಹಿತ್ಯ ಯಾರು ಬರೆಯಲ್ಲ, ಯಾರು ಬರಲ್ಲ.
ಯಾರು ಬರೆಯಲ್ಲ. ಹಳಿವ ಎಲ್ಲ ನೀವು ಸಂಗ್ರಹ ಮಾಡಿ
ಹಾಂ ಹಾಂ ಹಳೆ
ಹ್ಞೂ
ಇಟ್ಕೊಂಡ್ರಿ.
ಹಾಂ ರೀ.
ಇದು ಒಂದು.
ಹಿಂಗಾಗಿ ಮೊದಲು ನಮ್ಮೆಲ್ಲ ಹಿರಿಯರ ಮಾಡ್ತಿದ್ರು, ಯಾರು ಇನಾಮದಾರ ಅವರ
ಹ್ಞೂ
ಭಾಳ ಐತೆ
ಮನ್ತನದೊಳಗ.
ಹ್ಞೂ
ಹಿಂದಕ್ಕೆ ಭಾಳ ಐತ್ರಿ ಅದು. ಮತ್ತೆ
ಮತ್ತು ಹಿಂದೆಲ್ಲ ಹಿರಿಯರು ಕೂಡಿ ಏನು ಮಾಡ್ತಿದ್ರು, ರಿವಾಯತ್ ಪದ ಅಂತೇಳಿ ಒಂದು ಮೇಳ ಮಾಡ್ತಿದ್ರು.
ಹ್ಞೂ
ಹಿರಿಯರ್ಗತ್ತೇಳಿ ಒಂದು ಸಪ್ರೇಟ್ ಬ್ಯಾರೆನ ಇತ್ತು, ರಿವಾಯತ್ ಪದಗಳನ್ನ ಹಾಡ್ತಿದ್ರು ಅವರು.
ಹೌದು ಹೌದು. ಹ್ಞೂ
ಇದು ಹೆಜ್ಜೆ ಮೇಳ ಏನೈತಿ, ಒಂದು ಬೆಳ್ಳಕೆರೆ ಮೇಳ, ಮತ್ತು ಮೇಲ್ಗಡೆ ಓಣಿ ಮೇಳ, ಮತ್ತು
ಹ್ಞೂ
ಮೇಲ್ಗಡೆ ಓಣಿ ಮ್ಯಾಳನ ರೀ ಇದು.
ಹಾ ಇದು ಮೇಳ ಒಳಗ ಇದು ಕೇಸಪ್ಪ ಕಾಕರ ಮೇಳ.
ಹ್ಞೂ
ಹ್ಞೂ
ಹಿಂಗಾಗಿ ಮೂರ್ನಾಲ್ಕು ಮೇಳ ಇದ್ದು ಅವೆಲ್ಲ ಏನಂತು ಹಿಂದೆಲ್ಲ ಆ, ಹೆಜ್ಜೆ ಆಡ್ತಾ ಜೊತೆಗೆಲ್ಲ ಇದು ಮಾಡೋದು ಮಾಡ್ ಹಾ ಎಲ್ಲ ಲವಳ ಜಜ್ಜತಿಗೆ ಹೆಣಿದು ಅವೆಲ್ಲ ಬಂದಾಗ ಮತ್ತಿನ್ನ ನಮ್ಮ ಈ ಹಾ ಗಾಲಿ ಮ್ಯಾಗ ಆಡ್ಯಾರ.
ಇಲ್ಲ ಒಳಗೆ ನಾವೇ ಅಂದ್ರೆ ಒಳ ಜತ್ತಿಗೆ ಗಾಲಿ ಮೇಲೆ ಗಾಲಿ ಮೇಲೆ ಆಡೀವ್ರಿ. ಹ್ಞೂ
ಮತ್ತಿನ್ನ ನಾವು ಹೊಸಾದ ಚಾಲು ಮಾಡ್ಲಾತ್ತೀವಿ. ನೀವು ಯಾರು ನೋಡಾತ್ತೀರ ಈ ವಿಡಿಯೋ, ಖಂಡಿತವಾಗಿ ನೀವು ಮೊಹರಂಕ ಹೆಜ್ಜೆ ಆಡ್ಲಕ್ಕ ನಿಮ್ಮ ನಿಮ್ಮಲ್ಲಿ ಏನಾದ್ರ ಹುಡುಗರು ಇದ್ರ ಅಥವಾ ನೀವು ಹಾಡೋರಿದ್ರ, ರಿವಾಯತ್ ಪದ ಹಾಡೋರಿದ್ರ ಖಂಡಿತವಾಗಿ ಬರ್ರಿ, ನಿಮ್ಗೆ ಅವಕಾಶ ಐತಿ.
ಹ್ಞೂ ಹ್ಞೂ
ಆ, ನಮ್ಮದು ಮೊಹರಂ ಈ ಸಲ ಭಾಳ ಅದ್ದೂರಿಯಾಗಿ ನಡೀತೈತಿ, ಆಚರಿಸತ್ ಮಾಡಿವು.
ಅದ್ದೂರಿ ಹಂಗೆ ಆಚರಿಸ್ಬೇಕತ್ತಲ್ಲ.
ಯಾಕಂದ್ರೆ ಎಲ್ಲ ಥರ ವ್ಯವಸ್ಥೆ ಇರ್ತೈತಿ, ಇರ್ಕೊಳಕ ನಿಮ್ಗೆ ವ್ಯವಸ್ಥೆ ಐತಿ. ಬಂದವ್ರಿಗೆ ಮತ್ತೆ ನಾವು ಏನೈತಿ ಅದನ್ನ ಸನ್ಮಾನ ಮಾಡಿ ನಾವು ಕಳಿಸ್ತೀವಿ.
ಹ್ಞೂ
ಹಂಗೆ ಬರಗೈಲಿ ಕಳ್ಸಂಗಿಲ್ಲ.
ಹ್ಞೂ
ಅದಕ್ಕೆ ನೀವು ಬರೋರಿದ್ರ ಮುಂಚಿತವಾಗಿ ಹೇಳ್ರಿ, ಕಮೆಂಟ್ ಮಾಡಿರಿ, ನಾವು ಕಮಿಟಿಯವ್ರಿಗೆ ನಾವು ಹೇಳಿರ್ತೀವಿ.
ಹ್ಞೂ
ಎಷ್ಟು ಮೇಳ ಬರ್ತಾವೆ ನಿಮ್ಗೆ ಹೇಳ್ತೀವಿ. ಮುಂಜಾನೆ ಇರ್ತಾವೆ, ಟೈಮ್ ಹೇಳ್ರಿ ಯಾವಾಗ ಯಾವಾಗ ಚಾಲೂ ಆಗ್ತಾವೆ.
ಇವು ರಾ ಕತಾಲ್ ದಿವಸ ರಾತ್ರಿ ಹತ್ತರಿಂದ ಬೆಳಗ್ಗೆ ಆರು ತನಕ ಚಾಲು.
ಕತಾಲ್ ರಾತ್ರಿ ರೀ.
ಹಾಂ, ಕತಾಲ್ ದಿನ ಆ ಮೂರನೇ ದಿನ ಅಲ್ಲ, ಅದು ಮೂರನೇ ದಿನ
ಹ್ಞೂ
ಹಾ, ಮೂರನೇ ರಾತ್ರಿ.
ಅಂದ್ರೆ ಈಗ ಮೊಹರಮದ ಮೂರನೇ ದಿನಕ್ಕೆ ರಾತ್ರಿ ಬೆಳತನ ಆ ಹೆಜ್ಜೆ ಕುಣಿತ ಮತ್ತು ಕರ್ಬಲ್ ಹಾಡ ರಿವಾಯತ್ ಪದ ಇರ್ತಾವು.
ಹಾಂ, ಎಲ್ಲ
ನೀವು ಹಾಡೋರು ಯಾರ ನಿಮ್ಮ ಕಲಾ ತಂಡಿದ್ರ ದಯವಿಟ್ಟು ಬಂದ ಆ ಗಂಧದ
ಗಂಧದ ಸೇವೆನೂ ಇರ್ತದೆ.
ಹ್ಞೂ ಹಾಂ, ಸೇವೆ ಸಲ್ಲಿಸ್ಬೋದು.
ದಿನನೂ ಕೂಡ ಇರುತ್ತೆ. ಹಾ, ಅವತ್ತು ಬರ್ಬೋದು. ಮತ್ತೆ ಹೊಳಿಗೆ ಹೋಗೋ ದಿನ ಕೂಡ ಆ, ಸ ಮುಂಜಾನೆ ಹನ್ನೆರಡರಿಂದ ಸಂಜೆ ಆರು ತನ ಬಂದು ನೀವು ಆಟ ಆಡಿ, ನೀವು ಹಾಡಿ ಹೆಜ್ಜೆ ಆಡಿ ನೀವು ಹೋಗ್ಬೋದು.
ಹ್ಞೂ, ಬರ್ಬೋದು. ಬರ್ಬೋದು. ಆಯ್ತು.
ಯಾಕಂದ್ರೆ ನಿಮ್ಮ ಊರ ಕೀರ್ತಿನೂ ಬೆ ಬೆಳಗ್ತೈತಿ, ನಮ್ಮ ಊರಿನ ಕೀರ್ತಿ ಬೆಳಗಲಿ ಅಂತ ಹೇಳಿ.
ಹ್ಞೂ,
ಈಗೇನು ಎಷ್ಟು ಮಂದಿ ಅದಾರ ಹುಡುಗರು?
ಹನ್ನೆರಡು ಹನ್ನೆರಡು.
ಹನ್ನೆರಡು ಮಂದಿ ಹುಡುಗರಿಗೆಲ್ಲ ಶುಭ ಆಗಲಿ. ಯಾಕಂದ್ರೆ ಮುಂದಿದ ನಮಗೆ ಬೆ ಉಳಿಬೇಕಾಗೈತಿ.
ಹ್ಞೂ,
Nidoni ಒಳಗೆ ಕರ್ಬಲ ಹಾಡ ಮುಣುಗುವುದು ಬ್ಯಾಡ ಅಂತೇಳಿ ನಮ್ದ ಎಲ್ಲ ಮಾಡ್ಯಾರ ಟೀಮ್ನವರು, ನಜೀರ್ ಅವರು ಮತ್ತು ಪಿರ್ನಾಳ್ ಅವರು ಮತ್ತು ನಮ್ಮ ಜೆಂಡೆ ಕಾಸಿಂ ಕುಟ್ಟಿ ಅವರು, ಉಮ್ರಾಯಿಲ ಅಂತೇಳಿ, ಇವರು ರಾಜು ಜಮಾದಾರ್ ಅಂತೇಳಿ, ನಿಮ್ಮದು ದುಂಡಪ್ಪ ಹಿರಿಕರವರು ಮತ್ತು ಶಿವ ತಳವಾರ್ ಅಂತೇಳಿ ಅವರು ಬಾಬಾರ್ ಹಿಡಿದು ಭಾಳಷ್ಟು ಹಾಡುಗಳನ್ನ ಎಲ್ಲ ಇದು ಮಾಡ್ತಿದ್ರು.
ಮುಳುಗ್ಬಾರ್ದು. ಹಾಂ,
ಹೀಗಾಗಿ ಅವರು ಮಕ್ಳು ಮಾಡ್ಯಾರ. ಇನ್ನು ಬರೀ ನಾವು ಮಾಡ್ಕೊತ ಹೋದ್ರ ಸರಿ ಇರಂಗಿಲ್ಲ, ಮಕ್ಕಳನ್ನು ಬೆಳೆಸೋಣ ಅಂತ ಮಾಡ್ಯಾರ. ದಯವಿಟ್ಟು ಎಲ್ಲರೂ ಮೊಹರಂಕ್ಕೆ ಬರ್ರಿ ಅಂತ ಹೇಳ್ತೀವಿ. ನೀವು ಹೇಳ್ರಿ, ಎಲ್ಲರೂ ಬರ್ರಿ ಅಂತೇಳಿ
ಎಲ್ಲರೂ ಬರ್ರಿ, ನಮಸ್ಕಾರ ರೀ. ಎಲ್ಲರೂ ಬರ್ರಿ, ನಮ್ಮಲ್ಲಿ ಮೊಹರಂ ಭಾಳ ಚಲೋ ಆಕೈತಿ, ಆಚರಣೆ ಆಕೈತಿ. ಎಲ್ಲರೂ ಬಂದು ತಮ್ಮಲ್ಲಿ ಏನು ಇದ್ದಿದ್ದೆಲ್ಲ
ಎದ್ದ ಎದ್ದ
ಕಲೆ ಐತಿ ತೋರಿಸಿ.
ತೋರ್ಸಿ.
ತೋರಿಸಿ.
ಎದ್ದ.
ಹಾಂ ಹಾಂ ಹೋಗ್ಲಿ. ಏ.
ಸತ್ಯವಾನ ಹೊಂಟಾನೋ ಕಾರ್ಬಲ್ಕ ಇನ್ನ ಸತ್ಯವಾನ ಹೊಂಟಾನೋ ಕಾರ್ಬಲ್ಕ ಇನ್ನ ಸತ್ಯವಾನ ಹೊಂಟಾನೋ ಕಾರ್ಬಲ್ಕ ಇನ್ನ ಸತ್ಯವಾನ ಹೊಂಟಾನೋ ಕಾರ್ಬಲ್ಕ ಇನ್ನ ಸತ್ಯವಾನ.
ಸತ್ಯವಾನ
ತುಂಬ ತುರ ತೋರೆ ಡಂಕೆ ಸಂಗ್ರಾಮ
ಹುಡುಗ್ಯಾರ.
ಬಿಟ್ರು ಗ್ರಾಮ.
ತುಂಬ ತೋರೆ ತೋರೆ ಡಂಕೆ ಸಂಗ್ರಾಮ ಬಿಟ್ರು ಗ್ರಾಮ.
ತುಂಬ ತುರ ತೋರೆ ಡಂಕೆ ಸಂಗ್ರಾಮ ಬಿಟ್ರು ಗ್ರಾಮ.
ತುಂಬ ತೋರೆ ತೋರೆ ಡಂಕೆ ಸಂಗ್ರಾಮ ಬಿಟ್ರು ಗ್ರಾಮ.
ತುಂಬ ತುರ ತೋರೆ ಡಂಕೆ ಸಂಗ್ರಾಮ ಬಿಟ್ರು ಗ್ರಾಮ.
ತುಂಬ ತೋರೆ ತೋರೆ ಡಂಕೆ ಸಂಗ್ರಾಮ ಬಿಟ್ರು ಗ್ರಾಮ.
ಜರ್ದ ಪಡಚೋ ಡಂಕೆ ನಿಶಯನ ಹೋಗಿ ಇಳದಾರು ಕಾರ್ ಬಲ್ದಾಗೇನ ಸತ್ಯವಾನ.
ಹೊಂಟಾನು ಕಾರ್ಬಲ್ದಾಗಿಲ್ಲ
ಸಾಗಿ ಬಂದಿತ್ತು ಏಜಿದ್ರ ಸೈನ ಮರದೇನ.
ಸಾಗಿ ಬಂದಿತ್ತು ಏಜಿದ್ರ ಸೈನ ಮರದಿನ.
ಸಾಗಿ ಬಂದಿತ್ತು ಏಜಿದ್ರ
ಕಾಳಗವದಿತ್ತು ಕಾರ್ಬಲ್ದಾಗಿಲ್ಲ ಕೋಟ ಜಾನ.
ಕಾಳಗವದಿತ್ತು ಕಾರ್ ಬಂದಾಗೇನ ಕೊಡದ ಜಾನ.
ಕಾಳಗವದಿತ್ತು ಕಾರ್ಬಲ್ದಾಗಿಲ್ಲ ಕುಡಿದ ಜಾನ.
ಸರ್ದನಂತ ಇರದ ಕಣದಾನ ಸಾವಿರ ಜನ. ಮುರ್ದ ಹೊಂಟಾರೋ ಏಜಿದ್ರ ಸೈನ ಮರದೇನ.
ಹೊಂಟಾನು ಕಾರ್ಬಲ್ದಾಗಿಲ್ಲ ಸತ್ಯವಾನ.
ಜಗ ಕಾಸೆ ಮಹಕ್ಕ ಕಡದಾನ ಸಿಕ್ಕವ್ರಾನ.
ಕಾಸಿಮ ವಾಕ ಕಡದಾನ ಸಿಕ್ಕವರನ್ನ.
ಜಗ ಕಾಸೆ ಮಹಕ್ಕ ಕಡದಾನ ಸಿಕ್ಕವ್ರಾನ.
ಸಿಕ್ಕ ಕಾಸಿಮ ವಾಕ ಕಡದಾನ ಸಿಕ್ಕವರನ್ನ.
ಸಾಕ್ ಸಾಕ್.
ಜಗ ಕಾಸೆ ಮಹಕ್ಕ ಕಡದಾನ ಸಿಕ್ಕವ್ರಾನ.
ಸಿಕ್ಕ ಕಾಸಿಮ ವಾಕ ಕಡದಾನ ಸಿಕ್ಕವರನ್ನ.
ನೇರ ನೇರಂತ ಬಿಟ್ಟರು ಪ್ರಾಣ ಕಾಸಿಂ ಶರಣ. ನಬಿ ಸಾಹೇಬರು ಹೇಳರು ಏನ ಸತ್ಯವಾನ.
ಹೊಂಟಾನು ಕಾರ್ಬಲ್ದಾಗಿಲ್ಲ ಸತ್ಯವಾನ.